Hi hello, welcome back my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್. ಇವತ್ತು ನಾನು ನಿಮ್ಮನ್ನೆಲ್ಲರನ್ನೂ ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಕರ್ಕೊಬಂದಿದ್ದೀನಿ. ನೋಡಿ ಫ್ರೆಂಡ್, ರಾಘವೇಂದ್ರ ಸ್ವಾಮಿ ಇವತ್ತು ಅಮಾವಾಸ್ಯೆ, ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಜನ ಸೇರಿದ್ದಾರೆ ಫ್ರೆಂಡ್. ತುಂಬಾ ಇಷ್ಟ ಆಯಿತು. ಅದನ್ನೆಲ್ಲ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್. ಯಾರೆಲ್ಲ ಇವತ್ತು ರಾಘವೇಂದ್ರ ಸ್ವಾಮಿ ನೋಡೋಕ್ಕಾಗಿಲ್ವೋ ಅವರೆಲ್ಲ ನೋಡಿ ದೇವ್ರನ್ನ ಕಣ್ ತುಂಬಿಸ್ಕೊಳ್ಳಿ ಫ್ರೆಂಡ್. ನೋಡಿ ಎಷ್ಟು ಜನ ಎಲ್ಲ ಸೇರಿದ್ದಾರೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಜಾಸ್ತಿ ಜನ ಸೇರಿದ್ದಾರೆ. ಇವತ್ತು ಗುರುವಾರ ವಾರ ಬೇರೆ. ರಾಘವೇಂದ್ರ ಸ್ವಾಮಿ ಮಠಕ್ಕಂತೂ ಜನ ಜಾಸ್ತಿನೇ ಬರ್ತಾರೆ, ಸಾವಿರಾರು ಜನ ಬರ್ತಾರೆ ಫ್ರೆಂಡ್. ನೋಡಿ ಫ್ರೆಂಡ್, ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ವಿಡಿಯೋ ನೋಡೋ ಅಂಥವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನೋಡಿ ಫ್ರೆಂಡ್, ಎಷ್ಟೊಂದು ಜನ ಎಲ್ಲ ಸೇರಿದ್ದಾರೆ. ರಾಘವೇಂದ್ರ ಸ್ವಾಮಿ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್. ಇವತ್ತು ಯಾರು ನೋಡೋಕ್ಕಾಗಿರಲ್ವೋ ಅವರೆಲ್ಲ ವಿಡಿಯೋ ನೋಡಿ. ನೋಡಿ ಫ್ರೆಂಡ್, ರಾಘವೇಂದ್ರ ಸ್ವಾಮಿ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಅಲಂಕಾರ ಎಲ್ಲ. ಇವತ್ತು ಅಮಾವಾಸ್ಯೆಯಲ್ಲಿ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ನೋಡಿ ಫ್ರೆಂಡ್, ಎಷ್ಟು ಜನ ಎಲ್ಲ ಸೇರಿದ್ದಾರೆ, ತುಂಬಾ ರಶ್ ಇತ್ತು, ತುಂಬ ಜನ ಸೇರಿದ್ದಾರೆ. ಈಗ ಮಹಾಮಂಗಳಾರತಿ ನಡೀತಾ ಇದೆ. ನೋಡಿ ಎಷ್ಟು ಜನ ಎಲ್ಲ ನಿಂತಿದ್ದಾರೆ ದೇವ್ರ ದರ್ಶನ ಮಾಡೋಕ್ಕೆ. ಮಹಾಮಂಗಳಾರತಿ ಶುರು ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್, ಎಷ್ಟು ಜನ, ಎಷ್ಟು ರಶ್ಶು, ತುಂಬ ಜನ ಮಕ್ಕಳುಗಳೆಲ್ಲ ಎತ್ಕೊಂಡು ಬಂದಿದ್ದಾರೆ. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್. ತುಂಬಾ ಚೆನ್ನಾಗಿತ್ತು ಇವತ್ತಂತೂ ಅಲಂಕಾರ ಎಲ್ಲ, ತುಂಬ ಜನ ಸೇರಿದ್ದಾರೆ. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಇವತ್ತು ಗುರುವಾರ, ಇವತ್ತಿನ ಅಲಂಕಾರ ರಾಘವೇಂದ್ರ ಸ್ವಾಮಿ ಅಮಾವಾಸ್ಯೆ ಇವತ್ತು, ಆದ್ದರಿಂದ ಜನ ಜಾಸ್ತಿನೇ ಸೇರಿದ್ರು, ತುಂಬಾ ರಶ್ ಇತ್ತು ಫ್ರೆಂಡ್. ನೋಡಿ ಫ್ರೆಂಡ್ಸ್, ಎಲ್ಲ ನೋಡಿ ರಾಘವೇಂದ್ರ ಸ್ವಾಮಿಯ ಕಣ್ಣು ತುಂಬಿಸ್ಕೊಳ್ಳಿ. ಇವತ್ತಿನ ಅಲಂಕಾರ ರಾಘವೇಂದ್ರ ಸ್ವಾಮಿದು. ಈ ವಿಡಿಯೋ ನೋಡೋಂಥ ಎಲ್ಲರಿಗೂ ಒಳ್ಳೇದಾಗಲಿ, ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಮಾಡಲಿ, ರಾಘವೇಂದ್ರ ಸ್ವಾಮಿ ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಲಿ. ನೋಡಿ ಫ್ರೆಂಡ್, ರಾಘವೇಂದ್ರ ಸ್ವಾಮಿ ಅಲಂಕಾರ ನೋಡಿ ಫ್ರೆಂಡ್, ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ ರಾಘವೇಂದ್ರ ಸ್ವಾಮಿ ಅಲಂಕಾರನ. ಕಣ್ಣು ತುಂಬಿಸ್ಕೊಳ್ಳಿ. ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಎಲ್ಲ ಭಕ್ತರಿಗೆ ಎಲ್ಲರಿಗೂ ಸಿಗಲಿ. ವಿಡಿಯೋ ನೋಡೋಂಥವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ರಾಘವೇಂದ್ರ ಸ್ವಾಮಿ. ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಸಿಗಲಿ ಫ್ರೆಂಡ್. ನೋಡಿ ಫ್ರೆಂಡ್, ಇವತ್ತಿನ ಅಲಂಕಾರ ರಾಘವೇಂದ್ರ ಸ್ವಾಮಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬ ಜನ ಸೇರಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಇವತ್ತು ಯಾರೆಲ್ಲ ನೋಡೋಕ್ಕಾಗಿರಲ್ವೋ ಅವರೆಲ್ಲರೂ ವಿಡಿಯೋ ನೋಡಿ. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್.
ನೋಡಿ ಫ್ರೆಂಡ್, ಕಣ್ಣು ತುಂಬಿಸ್ಕೊಳ್ಳಿ. ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ, ರಾಯರ ಕೃಪೆ ಎಲ್ರಿಗೂ ಸಿಗಲಿ ಫ್ರೆಂಡ್. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ವಿಡಿಯೋ ನೋಡೋಂಥವ್ರು ಎಲ್ಲರಿಗೂ ಆಶೀರ್ವದಿಸಲಿ, ನಾವು ಇಷ್ಟಾರ್ಥ ಎಲ್ಲ ಸಿದ್ಧಿಸಲಿ. ಇವತ್ತಿನ ಅಲಂಕಾರ ಶ್ರೀ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಮಾಡಲಿ. ನೋಡಿ ಫ್ರೆಂಡ್, ರಾಘವೇಂದ್ರ ಸ್ವಾಮಿನ ಕಣ್ಣು ತುಂಬಿಸ್ಕೊಳ್ಳಿ. ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಲಿ. ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ತುಂಬಾ ಜನ ಇದ್ದರು ನೋಡಿ ಫ್ರೆಂಡ್, ಎಷ್ಟೊಂದು ಜನ ಎಲ್ಲ ಸೇರಿದ್ದಾರೆ. ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಮಾಡಲಿ ಎಲ್ಲರಿಗೂ. ನೋಡಿ ಫ್ರೆಂಡ್, ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಂತೂ. ನೋಡಿ, ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ತುಂಬಾ ಜನ ಸೇರಿದರು. ಕಣ್ಣು ತುಂಬಿಸ್ಕೊಳ್ಳಿ ಫ್ರೆಂಡ್, ರಾಘವೇಂದ್ರ ಸ್ವಾಮಿ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗಲಿ. ನೋಡಿ ಫ್ರೆಂಡ್, ಎಷ್ಟು ಜನ ಎಲ್ಲ ಸೇರಿದೆ. ಇವತ್ತಿನ ಪ್ರಸಾದ ನೋಡಿ ಫ್ರೆಂಡ್, ತುಂಬಾ ಚೆನ್ನಾಗಿತ್ತು. ನೋಡಿ ಇವತ್ತಿನ ಪ್ರಸಾದ ಫ್ರೆಂಡ್, ನೋಡಿ ಎಷ್ಟು ಜನ ಎಲ್ಲ ಸೇರಿದ್ದಾರೆ. ತುಂಬ ಜನ ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ ನೋಡಿ. ಎಲ್ಲರಿಗೂ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಮಾಡಲಿ. Thank you for watching. ಎಲ್ರಿಗೂ ನಮಸ್ಕಾರ.